ಪ್ರತಿ ಬಾರಿ ಪ್ರತಿ ಬಾರಿ ಲೋಕಸಭಾ ಚುನಾವಣೆ ಬಂದಾಗಲೂ ಸಹ ಸಂವಿಧಾನ ಬದಲಾವಣೆ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ ಸರ್, ಹೆಂಗ್ ಸರ್?
ಸರ್, ಕೇಂದ್ರ ಸರ್ಕಾರ ಸಿ ಎ ಜಾರಿ ಮಾಡಿತ್ತು ತರಾತುರಿನಲ್ಲಿ.
ನೋಡಿ, ಅವ್ರ ಹಿಡನ್ ಅಜೆಂಡಾ ಅದು. ಸಂವಿಧಾನ ಬದಲಾವಣೆ ಮಾಡಬೇಕು ಅನ್ನೋದು ಇದೆಯಲ್ಲ, ಅವನ ಮೂಲಕ ಹೇಳಿಸ್ತಾ ಇದ್ದಾರೆ. ಅವನು ಆರ್ಡಿನರಿ ಫೆಲೋ ಅಲ್ಲ, ಐದು ಸಾರಿ ಎಂ ಪಿ ಆಗಿರೋವನು, ನಂಬರ್ ಒನ್, ಕೇಂದ್ರದ ಮಂತ್ರಿ ಆಗಿದ್ದವನು.
ಸೆಂಟ್ರಲ್ ಮಿನಿಸ್ಟರ್ ಮಂತ್ರಿ.
ಅವನು ಹೇಳಬೇಕಾದ್ರೆ ಪಕ್ಷದ ತೀರ್ಮಾನ ಅಲ್ಲದೇ ಹೇಳೋಕ್ಕಾಗುತ್ತಾ? ಅವನ ಮೇಲೆ ಕ್ರಮ ತಗೊಂಡ್ರೆ ಹಿಂದೆ ಹೇಳ್ದ ಒಂದು ಸಾರಿ, ಹಿಂದೆ ಇದೇ ananth kumar hegde, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡೋಕ್ಕೆ, ಈಗ ಟೂ ಥರ್ಡ್ ಮೆಜಾರಿಟಿ ಕೊಟ್ಟರೆ ನಾವು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಪಕ್ಷದ ಹಿಡನ್ ಅಜೆಂಡಾ ಅದು. ಯಾಕಂದರೆ ಅವರಿಗೆ ಮನುಸ್ಮೃತಿಯಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ಮನುವಾದದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಅವ್ರಿಗೆ ಈ ಸಂವಿಧಾನದಲ್ಲಿ ಈಗಲೇ ಅಲ್ಲ, ಸಂವಿಧಾನ ಜಾರಿ ಆಗ್ತವಿಂದ ಇವತ್ತಿನವರೆಗೂ ಹೇಳ್ತಲೇ ಇದ್ದಾರೆ. ಇವನ್ ಕೈಲಿ ಹೇಳಿಸ್ತಾ, ananth kumar hegde ಕೈಲಿ ಹೇಳಿಸ್ತಾ ಇದ್ದಾರೆ ಅಷ್ಟೇ.